ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ವಸ್ತುಗಳನ್ನ ಯಾರಿಗೂ ಕಾಣದಂತೆ ಬಚ್ಚಿಡಬೇಕು, ಇಲ್ಲದೇ ಇದ್ರೆ ಜೀವನದಲ್ಲಿ ಘೋರ ಕಷ್ಟಗಳು ತಪ್ಪೋದಿಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಮ್ಮಲ್ಲಿ ಎರಡು ರೀತಿಯ ಜನರಿರ್ತಾರೆ. ಒಬ್ರು ಹೇ ಏನಾಗುತ್ತೆ ಮಾಡಿದ್ರೆ, ಏನಾದ್ರೂ ಆಗ್ಲಿ ನಮ್ಗೇನು ಅನ್ನೋರು ಒಂದ್ ಕಡೆ ಆದ್ರೆ, ಅಯ್ಯೋಯ್ಯೋ ಇದನ್ನ ಮಾಡಿದ್ರೆ ಏನೇನೋ ಆಗುತ್ತೆ, ಮಾಡದೇ ಇದ್ರೆ ಒಳ್ಳೇದು ಅಂತ ಯೋಚನೆ ಮಾಡೋರು ಮತ್ತೊಂದ್ ಕಡೆ. ಈ ಕೇರ್ಲೆಸ್ ಆಗಿರೋ ಜನರು ಅಂದ್ರೆ ನಾವು ಏನ್ ಮಾಡಿದ್ರೆ ಯಾರಿಗೇನು ಅಂತ ಯೋಚನೆ ಮಾಡೋ ಜನ ಹೆಚ್ಚಾಗಿ ತಮ್ಮಲ್ಲಿರೋ ವಸ್ತುವನ್ನು, ಹಣವನ್ನು ಅಥವಾ ತಾನು ಜೀವನದಲ್ಲಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಎಲ್ಲರೆದುರು ತೋರಿಸೋದಕ್ಕೆ ಇಷ್ಟಪಡ್ತಾರೆ. ಅದೆಷ್ಟು ತಮ್ಮ ಜೀವನವನ್ನ ತೆರೆದಿಡ್ತಾರೆ ಅಂತಂದ್ರೆ ಮುಂದೊಂದು ದಿನ ಅಯ್ಯೋ ದೃಷ್ಟಿಯಾಗಿದೆ ಅನ್ಸುತ್ತೆ, ಯಾರೋ ನನ್ನ ಜೀವನದ ಮೇಲೆ ಕಣ್ಣು ಹಾಕಿದ್ದಾರೆ ಅಂತ ಪಶ್ಚಾತ್ತಾಪ ಪಡುವಂತಾಗುತ್ತೆ. ಮತ್ತೆ ನಮ್ಮಲ್ಲಿರೋದನ್ನ ಶೋ ಆಫ್ ಮಾಡಿ ಊರ್ಗೆಲ್ಲ ತೋರ್ಸಕ್ ಹೋದ್ರೆ ಆ ವಸ್ತು ಇಲ್ಲದೇ ಇರೋರು ಕಣ್ಣು ಹಾಕೋದು ಸಾಮಾನ್ಯ ಅಲ್ವಾ? ಅದಕ್ಕೆ ಇವಾಗ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಹಾಗಿದ್ರೆ ನಮ್ಮಲ್ಲಿರೋ ಯಾವ ವಸ್ತುಗಳನ್ನ ನಾವು ಎಲ್ಲರೆದುರು ಪ್ರದರ್ಶನ ಇಡಬಾರದು, ಯಾವುದನ್ನ ಸಾಧ್ಯವಾದಷ್ಟು ಎಲ್ಲರಿಂದಲೂ ಮುಚ್ಚಿಡೋದಕ್ಕೆ ಪ್ರಯತ್ನ ಪಡಬೇಕು ಅನ್ನೋದನ್ನ ಹೇಳ್ತೀವಿ. ನಿಮ್ಮ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರದು ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಬೇಕು. ಯಾವ ವಿಷಯಗಳನ್ನ ಮುಚ್ಚಿಡಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ವಾಸ್ತುಶಾಸ್ತ್ರದಲ್ಲಿ 4 ಪ್ರಮುಖ ವಸ್ತುಗಳು ಅಥವಾ ವಿಷಯಗಳ ಬಗ್ಗೆ ಹೇಳಲಾಗಿದೆ. ಈ ವಸ್ತುಗಳನ್ನ ನೀವು ಸ್ವಲ್ಪ ಪ್ರದರ್ಶನ ಮಾಡಿದ್ರೂ ಅಥವಾ ಶೋ ಆಫ್ ಮಾಡಿದ್ರೂ ನಿಮ್ಮ ಜೀವನದಲ್ಲಿ ದೊಡ್ಡದಾದ ಸಮಸ್ಯೆಯಲ್ಲಿ ಸಿಕ್ಕಿಬೀಳೋದು ಖಚಿತ. ಹಾಗಿದ್ರೆ ಆ ವಸ್ತುಗಳು ಯಾವುವು, ಅವುಗಳನ್ನ ಎಲ್ರಿಗೂ ತೋರಿಸೋದ್ರಿಂದ ಏನೇನು ಸಮಸ್ಯೆ ಎದುರಿಸಬೇಕಾಗಿ ಬರುತ್ತೆ ಅನ್ನೋದನ್ನ ಹೇಳ್ತೀವಿ. ನೀವು ಈ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ವಿಡಿಯೋನ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇದಾಗಿ ಮನೆಯ ಪೂಜಾ ಮಂದಿರ ಅಥವಾ ದೇವರ ಕೋಣೆ. ಇದು ಚೆನ್ನಾಗಿರಬೇಕು ನಿಜ, ಆದ್ರೆ ಅಕ್ಕಪಕ್ಕದ ಮನೆಯವರು, ಸಂಬಂಧಿಕರು ಇದನ್ನ ನೋಡಿ ಹೊಗಳುವಷ್ಟು ಆಕರ್ಷಕವಾಗಿ ಕಟ್ಟಿಸೋದು ಸರಿಯಲ್ಲ. ಯಾಕಂದ್ರೆ ಪೂಜಾ ಮಂದಿರ ನಿಮ್ಮ ಪರ್ಸನಲ್ ಸ್ಪೇಸ್ ಆಗಿದೆ. ಇದನ್ನ ಯಾವತ್ತೂ ಪ್ರದರ್ಶನದ ಸ್ಥಳವಾಗಿ ಮಾಡಬಾರದು. ಒಂದ್ ವೇಳೆ ನೀವು ದೊಡ್ಡದಾಗಿ ಭವ್ಯವಾದ ದೇವಮಂದಿರವನ್ನ ಮನೆಯಲ್ಲಿ ನಿರ್ಮಾಣ ಮಾಡಿದ್ರೆ ಮನೆಗೆ ಬಂದೋರು ಅಲ್ಲಿನ ದೇವರ ಮೂರ್ತಿಯನ್ನ ನೋಡಿ ಮನೋಕಾಮನೆಗಳನ್ನ ಬೇಡ್ಕೊಳ್ತಾರೆ. ಅಷ್ಟೇ ಅಲ್ಲ, ತಮ್ಮ ಮನೋಕಾಮನೆ ಈಡೇರಿಸಿದ್ರೆ ಮತ್ತೆ ನಿಮ್ಮ ಮನೆಗೆ ಬಂದು ದೇವರಿಗೆ ಕಾಣಿಕೆ ಹಾಕಿ ಹೋಗಬಹುದು. ಆದ್ರೆ ನೆನಪಿಡಿ, ನಿಮ್ಮ ಮನೆ ದೇವಸ್ಥಾನವಲ್ಲ.
ಮನೆಯಲ್ಲಿನ ದೇವರ ಮಂದಿರ ನೀವು ನಿಮಗಾಗಿ ನಿರ್ಮಾಣ ಮಾಡಿದ್ದು. ಅಲ್ಲಿಗೆ ಇನ್ನೊಬ್ಬರು ಬಂದು ಕಾಣಿಕೆ ಸಲ್ಲಿಸಿ ಬೇಡ್ಕೊಂಡು ಹೋಗೋದು ಮನೆಗೆ ಶುಭವಲ್ಲ. ಹಾಗಾಗಿ ಮನೆಯ ಪೂಜಾ ಮಂದಿರವನ್ನ ಯಾರಿಗೂ ಕಾಣದಂತೆ ಇಡೋದು ಉತ್ತಮ. ಇದು ಎಷ್ಟು ಸಣ್ಣದಾಗಿದ್ರೂ ಪರವಾಗಿಲ್ಲ, ಅಲ್ಲಿ ಪೂಜೆ ಭಕ್ತಿ ಸದಾ ಇರಬೇಕು ಅಷ್ಟೇ. ಎರಡನೇದಾಗಿ ಹಣ. ನಿಮ್ಮಲ್ಲಿ ಅದೆಷ್ಟೋ ಹಣ ಇರಬಹುದು, ಶ್ರೀಮಂತಿಕೆನೂ ಇರಬಹುದು, ಆದ್ರೆ ಯಾವುದನ್ನೂ ಶೋ ಆಫ್ ಮಾಡಬಾರದು. ನಿಮ್ಮ ಬಳಿ ಹಣ ಇದ್ರೆ ಅದನ್ನ ಎಲ್ರಿಗೂ ತೋರಿಸ್ಬೇಕು, ಜಂಬ ತೋರಿಸ್ಬೇಕು ಅಂತೇನೂ ಇಲ್ಲ. ನೀವು ನಿಮ್ಮ ಶ್ರೀಮಂತಿಕೆಯ ಬಗ್ಗೆ ಹೆಚ್ಚು ಜನರ ಬಳಿ ಹೇಳಿದಷ್ಟು ಅದರಿಂದ ನೀವು ತೊಂದರೆಗೆ ಒಳಗಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೌದು, ಇದರಿಂದ ಮನೆಯಲ್ಲಿ ಕಳ್ಳತನವೂ ಆಗಬಹುದು, ನಿಮಗೆ ಧನನಷ್ಟವೂ ಸಂಭವಿಸಬಹುದು. ಅಷ್ಟೇ ಅಲ್ಲ, ನಿಮ್ಮ ಶ್ರೀಮಂತಿಕೆ ಕುಂದಲೂಬಹುದು. ಯಾರಿಗ್ ಗೊತ್ತು ಕೆಟ್ಟ ದೃಷ್ಟಿ ಯಾವಾಗ ಯಾರ ಮೇಲೆ ಬೀಳುತ್ತೆ ಅಂತ. ಹಾಗಾಗಿ ಹಣದ ವಿಷಯದ ಬಗ್ಗೆ ಯಾರ ಬಳಿಯೂ ಹೇಳ್ಕೊಳ್ದೇ ಇರೋದೇ ಉತ್ತಮ. ಎಲ್ಲರೂ ನನ್ನನ್ನೇ ನೋಡ್ಬೇಕು ಅನ್ನುವಂಥ ಜೀವನ ನಡೆಸೋದೇ ಬೇಡ. ಇದರಿಂದ ಮುಂದೊಂದು ದಿನ ಪಶ್ಚಾತ್ತಾಪ ಪಡುವಂಥ ಸಮಯ ಬಂದೇ ಬರುತ್ತೆ. ಹಾಗಾಗಿ ಹುಷಾರಾಗಿರಿ. ನೀವು ಇನ್ನೊಬ್ಬರಿಂದ ಮುಚ್ಚಿಡಬೇಕಾದ ಮತ್ತೊಂದು ವಿಷಯ ಅಂದ್ರೆ ಅದು ಪ್ರಾಪರ್ಟಿ. ನಿಮ್ಮ ಬಳಿ ದೊಡ್ಡ ದೊಡ್ಡ ಬಂಗಲೆ ಇರಬಹುದು, 2-3 ಮನೆ ಇರಬಹುದು, ಅಂಗಡಿಗಳಿರಬಹುದು, ಇನ್ವೆಸ್ಟ್ಮೆಂಟ್ ಕೂಡ ದೊಡ್ಡದಿರಬಹುದು. ಈ ಯಾವ ವಿಷಯಗಳನ್ನು ಕೂಡ ನೀವು ಇನ್ನೊಬ್ಬ ವ್ಯಕ್ತಿಯ ಬಳಿ ಅಪ್ಪಿತಪ್ಪಿಯೂ ಹೇಳಬಾರದು. ನನ್ನ ಬಳಿ ಬಂಗ್ಲೆ ಇದೆ, ಇಷ್ಟೊಂದು ಆಸ್ತಿ ಇದೆ ಅಂತ ಹೇಳುವಾಗ ನೀವು ಎದುರಿಗಿನ ವ್ಯಕ್ತಿಯನ್ನ ಕೀಳಾಗಿ ಕಂಡಂತೆ. ಹಾಗಾಗಿ ಈ ತಪ್ಪನ್ನ ಮಾಡಲೇಬೇಡಿ. ಇದರಿಂದ ಬೇಗನೆ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀಳುತ್ತೆ. ಹಾಗಾಗಿ ನಿಮ್ಮ ಬಳಿ ಏನಿದೆಯೋ ಅದನ್ನ ಕೊಟ್ಟಿರೋದಕ್ಕೆ ಆ ದೇವರಿಗೆ thanks ಅಂತ ಹೇಳಿ ನೆಮ್ಮದಿಯಾಗಿರಿ ಸಾಕು. ಅದನ್ನ ಪ್ರದರ್ಶನ ಮಾಡೋ ಅಗತ್ಯನೇ ಇಲ್ಲ. ಮತ್ತೊಂದು ವಿಷಯನ ನೀವು ನೆನಪಲ್ಲಿಡಬೇಕು. ಅದು ಯಾವುದು ಅಂತಂದ್ರೆ ಆಹಾರ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ಮನೆಯಲ್ಲಿ ಏನೇ ಸ್ಪೆಷಲ್ ತಿಂಡಿ ಮಾಡ್ಲಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕದೇ ಇದ್ರೆ ನಮಗೆ ಸಮಾಧಾನನೇ ಇರೋದಿಲ್ಲ. ಕೇಕ್ ಮಾಡಿದ್ರು ಫೋಟೋ, ಸ್ವೀಟ್ಸ್ ಮಾಡಿದ್ರು ಫೋಟೋ, ಬಿರಿಯಾನಿ ಮಾಡಿದ್ರು ಫೋಟೋ. ಒಟ್ನಲ್ಲಿ ನಾವು ಸ್ಪೆಷಲ್ ಮಾಡಿದ್ದನ್ನೆಲ್ಲ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿಯವರು ನೋಡ್ಬೇಕು ಅನ್ನೋದು ನಿಮ್ಮ ಆಸೆ. ಇದ್ರ ಜೊತೆಗೆ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ನುವಾಗ ಅದ್ರದ್ದು ಫೋಟೋ ತೆಗೆದು ಪೋಸ್ಟ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ ಗೊತ್ತಾ? ನೀವು ತಿನ್ನೋ ಆಹಾರಕ್ಕೆ ದೃಷ್ಟಿಯಾಗತ್ತೆ. ಯಾಕೆ ಹೇಳಿ? ಈ ಭೂಮಿ ಮೇಲೆ ಅದೆಷ್ಟೋ ಜನ ಹೊಟ್ಟೆಗಿಲ್ದೇನೆ ಕಷ್ಟಪಡೋರು ಇದ್ದಾರೆ. ಇನ್ನು ಕೆಲವರಿಗೆ ಒಳ್ಳೆಯ ಬಗೆ ಬಗೆಯ ರುಚಿಕರ ಆಹಾರವನ್ನ ತಯಾರಿಸಿ ತಿನ್ನುವಂತಹ ಶಕ್ತಿ ಕೂಡ ಇರೋದಿಲ್ಲ. ಹೀಗಿರುವಾಗ ನೀವು ಈ ರೀತಿ ಫೋಟೋವನ್ನ ಹಾಕೋದ್ರಿಂದ ನಿಮ್ಮ ಅನ್ನ ದೇವತೆ ಮೇಲೆ ದೃಷ್ಟಿಯಾಗುತ್ತೆ. ಇದರಿಂದ ನಿಮಗೆ ಆರೋಗ್ಯ ಸಮಸ್ಯೆಗಳು ಬಂದರೂ ಬರಬಹುದು. ಹಾಗಾಗಿ ಇನ್ನೊಬ್ಬರ ಮುಂದೆ ಆಹಾರ ಪ್ರದರ್ಶನ ಮಾಡೋ ಬದಲು ಇಷ್ಟೊಂದು ರುಚಿಕರವಾದ ಆಹಾರ ತಿನ್ನೋ ಭಾಗ್ಯ ಸಿಕ್ಕಿರೋದಕ್ಕೆ ಆ ದೇವರಿಗೆ ನಮಿಸಿ, ಹಾಗೇನೆ thanks ಹೇಳಿ, ಎಲ್ಲವೂ ಒಳ್ಳೇದೇ ಆಗತ್ತೆ. ಇವಾಗ ಗೊತ್ತಾಯ್ತಲ್ವಾ ನಿಮಗೆ ಯಾವೆಲ್ಲ 4 ವಸ್ತುಗಳನ್ನ ಮುಚ್ಚಿಡಬೇಕು ಅನ್ನೋದು?
ಈ ನಾಲ್ಕು ವಸ್ತುಗಳನ್ನ ನೀವು ಸಾಧ್ಯವಾದಷ್ಟು ಇನ್ನೊಬ್ಬರಿಂದ ಮುಚ್ಚಿಟ್ರೆ ನಿಮಗೆ ಜೀವನದಲ್ಲಿ ಆದಷ್ಟು ಪ್ರಗತಿಯಾಗ್ತಾನೆ ಹೋಗುತ್ತೆ. ನಮ್ಮಲ್ಲಿ ಏನಿರುತ್ತೋ ಅದು ನಮಗೆ ದೇವರು ಕೊಟ್ಟಂತಹ ವರ. ಅದನ್ನ ಪಡ್ಕೊಂಡು ನಾವು ಖುಷಿ ಪಡ್ಬೇಕೇ ವಿನಃ ಅದನ್ನ ಇನ್ನೊಬ್ಬರ ಮುಂದೆ ಪ್ರದರ್ಶನಕ್ಕಿಟ್ಟು ಖುಷಿ ಪಡೋದು ತಪ್ಪು. ಒಂದ್ ವೇಳೆ ಯಾರು ಕೆಟ್ಟ ದೃಷ್ಟಿ ಹಾಕದೇ ಇದ್ರೂ ನಿಮ್ಮಲ್ಲಿರುವಂತಹ ಆಸ್ತಿ, ಹಣ, ಆಹಾರವನ್ನ ನೋಡಿ ಅಯ್ಯೋ ನಮ್ಮ ಬಳಿ ಇದು ಇಲ್ವಲ್ಲ, ಅಷ್ಟೊಂದು ಹಣ ನಮ್ಮಲ್ಲಿದ್ರೆ ಎಷ್ಟು ಚೆನ್ನಾಗಿ ಬಾಳಬಹುದಿತ್ತು ಅಂತ ಅನ್ಕೊಂಡ್ರೆ ಸಾಕು. ಅವರ ಪಶ್ಚಾತ್ತಾಪದ ಒಂದು ಸಣ್ಣ ಗೆರೆ ನಿಮ್ಮ ಜೀವನಕ್ಕೆ ಸೊಕ್ಕಿದ್ರೆ ಸಾಕು, ನೀವು ಜೀವನದಲ್ಲಿ ಬರೀ ಕೆಟ್ಟದ್ದನ್ನೇ ಅನುಭವಿಸ್ಬೇಕಾಗಿ ಬರುತ್ತೆ. ಹಾಗಾಗಿ ಇನ್ನು ಮುಂದಾದ್ರೂ ಸರಿ, ಎಲ್ಲರೆದುರು ಶೋ ಆಫ್ ಮಾಡೋ ಮುನ್ನ ಇವೆಲ್ಲ ವಿಷಯ ನಿಮಗೆ ನೆನಪಿಗೆ ಬರುತ್ತೆ ಅಂತ ಅನ್ಕೊಳ್ತೀನಿ.